ಬಂಧುಗಳೇ, Mahadani Prerane ಚಾನೆಲ್ನಲ್ಲಿ ತಮಗೆಲ್ಲರಿಗೂ ನಮಸ್ಕಾರ. ಇಂದು ನಾವು ಚರ್ಚಿಸ ಬಯಸುವ ವಿಷಯ ಅತ್ಯಂತ ಪ್ರಸ್ತುತವಾದದ್ದು. ಡಿಜಿಟಲ್ ಯುಗದಲ್ಲಿ ನಿಖರ ಬಾಂಧವ್ಯಗಳನ್ನು ಹೇಗೆ ಕಟ್ಟಬೇಕು? ಇಂದಿನ ಟೆಕ್ನಾಲಜಿಯ ಪ್ರಭಾವದಿಂದ ನಾವು ಆನ್ಲೈನ್ನಲ್ಲಿ ಸಾವಿರಾರು ಜನರೊಂದಿಗೆ ಸಂಪರ್ಕದಲ್ಲಿರಬಹುದು. ಆದರೆ ನಿಜವಾದ ಸಂಬಂಧ, ನಿಖರವಾದ ಬಾಂಧವ್ಯವೊಂದನ್ನು ನಿರ್ಮಿಸೋದು ಆ ಪ್ರೀತಿ, ನಂಬಿಕೆ, ಸಹಾನುಭೂತಿ ಒಳಗೊಂಡ ಸಂಬಂಧವನ್ನು ಕಟ್ಟುವುದು ಬಹಳ ಸವಾಲಿನ ಕಾರ್ಯವಾಗಿದೆ. ನಾವು ವಿಶ್ವದ ಎಲ್ಲೆಡೆಯಲ್ಲಿ ಇರುವವರನ್ನು ಸಂಪರ್ಕಿಸಬಹುದು. ವಾಟ್ಸಾಪ್, ಇನ್ಸ್ಟಾಗ್ರಾಮ್, ಇಮೇಲ್ ಮೂಲಕ ತಕ್ಷಣ ಸಂದೇಶ, ಜಾಲತಾಣಗಳಲ್ಲಿ ತೊಡಗಿಸಿಕೊಳ್ಳುವ ಅವಕಾಶ. ಆದರೆ ಈ ಎಲ್ಲದರಲ್ಲಿ ನಿಜವಾದ ಸಂಬಂಧ ಇರುವುದೇ? ನಿಖರ ಬಾಂಧವ್ಯವೆಂದರೆ ಏನು? ಒಮ್ಮೆ ಯೋಚನೆ ಮಾಡಿ ಬಂಧುಗಳೇ. ನಿಖರ ಸಂಬಂಧ ಎಂದರೆ ನಂಬಿಕೆಯಿಂದ ಕೂಡಿರಬೇಕು, ವ್ಯಕ್ತಿತ್ವದ ಮೌಲ್ಯವನ್ನು ತಿಳಿದುಕೊಳ್ಳಬೇಕು, ಪ್ರಾಮಾಣಿಕತೆ ಮತ್ತು ಭಾವನಾತ್ಮಕ ಸಂಪರ್ಕ ಇರಬೇಕು, ಅವಶ್ಯಕತೆಯ ಸಮಯದಲ್ಲಿ ಬೆಂಬಲ ನೀಡಬಲ್ಲದು. ಡಿಜಿಟಲ್ ಯುಗದಲ್ಲಿ ಸಮಸ್ಯೆಗಳೇನು? ಆಳವಿಲ್ಲದ ಸ್ನೇಹ. ಫಾಲೋವರ್ಗಳ ಸಂಖ್ಯೆ ಹೆಚ್ಚು, ಆದರೆ ನಿಜವಾದ ಸ್ನೇಹಿತ ಕಡಿಮೆ. ಬಾಹ್ಯ ಅಪ್ಪಣೆಗೆ ಮಿತಿಮೀರದ ತ್ವಚೆ, ಲೈಕ್ಸ್, ಕಾಮೆಂಟ್ಗಳ ಆಧಾರದ ಮೇಲೆ ಸಂಬಂಧವನ್ನು ಅಳೆಯುವುದು. ಪ್ರತಿ ವ್ಯಕ್ತಿಯು ಸಾಮಾಜಿಕ ಜಾಲತಾಣದಲ್ಲಿ ನಿಜವಾದ ಮುಖವಲ್ಲದೆ ತಾವು ತೋರಿಸ ಬಯಸುವ ಮುಖವನ್ನೇ ತೋರಿಸುತ್ತಾರೆ. ಶೇರ್ ಮಾಡಿದ ಸ್ಟೇಟಸ್ ಇದ್ದರೂ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸಲು ಯಾರೂ ಇಲ್ಲ. ನಿಖರ ಸಂಬಂಧ ನಿರ್ಮಿಸಲು ಕೆಲವು ತಂತ್ರಗಳನ್ನು ನೋಡೋಣ. ಮೌಲ್ಯಾಧಾರಿತ ಸಂವಾದ. ಮೆಸೇಜ್ ಅಥವಾ ಕಾಮೆಂಟ್ ಮಾತ್ರವಲ್ಲ, ಮನಸ್ಸಿನಿಂದ ಮಾತನಾಡಿ. ಟೆಕ್ಸ್ಟ್ ಕಳಿಸೋದಕ್ಕೆ ಬದಲು ಕೆಲವೊಮ್ಮೆ ಕಾಲ್ ಮಾಡಿ. ಡಿಜಿಟಲ್ ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ತಮ್ಮದೇನಾದರೂ ಹೇಳಬೇಕೆನಿಸುತ್ತೆ. ಆದರೆ ನಿಖರ ಬಾಂಧವ್ಯ ನಿರ್ಮಿಸಲು ನೀವು ಆಲಿಸಬೇಕು. ಖಾಸಾಗಿ ಸಮಯಕ್ಕೆ ಗೌರವ ನೀಡಿ. ಪ್ರತಿಯೊಬ್ಬರಿಗೂ ಆಫ್ಲೈನ್ ಸಮಯ ಬೇಕಾಗುತ್ತದೆ, ಅದನ್ನು ಗೌರವಿಸಿ. ಸಂಬಂಧದ ಬಗ್ಗೆ ಸುಳ್ಳು ತೋರಿಕೆಯಿಂದ ಅಲ್ಲ, ನಿಖರವಾಗಿ ನಮ್ಮ ವ್ಯಕ್ತಿತ್ವವನ್ನು ತೋರಿಸಿ.
ಆನ್ಲೈನ್ ಬಾಂಧವ್ಯವನ್ನು ಆಫ್ಲೈನ್ ಸಂಪರ್ಕಕ್ಕೆ ತರೋದು. ಹಳೆಯ ಸ್ನೇಹಿತರನ್ನು ಭೇಟಿಯಾಗಿ ಮಾತನಾಡಿ. ಸಾಮಾನ್ಯ ಆಸಕ್ತಿಗಳ ಹಿನ್ನೆಲೆಯಲ್ಲಿ ಸನ್ನಿಧಿ, ಇನ್ ಪರ್ಸನ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ. ಡಿಜಿಟಲ್ ಸಂಪರ್ಕದ ಆಧಾರದ ಮೇಲೆ ನಂಬಿಕೆಯನ್ನು ಬೆಳೆಸಿ, ಬಳಿಕ ನಿಜವಾದ ಸಂವಾದಕ್ಕೆ ಅವಕಾಶ ಕೊಡಿ. ಸಂಬಂಧಗಳಲ್ಲಿ ಸಂವೇದನೆ ಮತ್ತು ಸಾಮರಸ್ಯ ಇರಬೇಕು. ಡಿಜಿಟಲ್ ಸಂಪರ್ಕಗಳಲ್ಲಿ ಕೇವಲ ಮಾಹಿತಿಯ ವಿನಿಮಯವೇ ಆಗಬಾರದು, ಭಾವನೆಗಳ ಹಂಚಿಕೆಯೂ ಇರಬೇಕು. ಉದಾಹರಣೆಗೆ, ಒಂದು ಸ್ನೇಹಿತ ದುಃಖದಲ್ಲಿ ಇದ್ದಾಗ ಸ್ಟೇ ಸ್ಟ್ರಾಂಗ್ ಎಂದು ಕಾಮೆಂಟ್ ಮಾಡೋದು ಮಾತ್ರ ಅಲ್ಲ, ಒಂದು ಕಾಲ್ ಮಾಡಿ ಮಾತನಾಡೋದು ಸಂಬಂಧಕ್ಕೆ ಅರ್ಥ ಕೊಡುತ್ತದೆ. ಸ್ಮಾರ್ಟ್ಫೋನ್, ಸೋಷಿಯಲ್ ಮೀಡಿಯಾ ಆ್ಯಪುಗಳು ಹೀಗೆ ಅವಿಭಾಜ್ಯವಾಗಿ ಬೆಳೆದಿವೆ. ಆದರೆ ನಾವು ತಂತ್ರಜ್ಞಾನವನ್ನು ಬಳಸಬೇಕು, ತಂತ್ರಜ್ಞಾನ ನಮ್ಮನ್ನು ಬಳಸಬಾರದು. ನಿಮ್ಮ ಸಂಪರ್ಕಗಳಲ್ಲಿ ಮಾನವೀಯತೆ ಇರಲಿ. ನಿಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿ ಮಾತ್ರವಲ್ಲ, ನಿಮ್ಮ ಜೀವನವು ನಿಜವಾಗಿರಲಿ. ಡಿಜಿಟಲ್ ಸಂಪರ್ಕಗಳು ನಮ್ಮ ಬದುಕಿಗೆ ಅನಿವಾರ್ಯ, ಆದರೆ ನಿಜವಾದ ಸಂಬಂಧ ಅದು ಮನಸ್ಸಿನಿಂದ, ಭಾವನೆಯಿಂದ, ಪ್ರಾಮಾಣಿಕತೆ ಮತ್ತು ಕಾಲ ಕಳೆಯುವ ಹೂಡಿಕೆಯಿಂದ ನಿರ್ಮಿಸಲಾಗುತ್ತದೆ. ಆದ್ದರಿಂದ ನಾವು ಈ ಡಿಜಿಟಲ್ ಯುಗದಲ್ಲಿ ತಂತ್ರಜ್ಞಾನವನ್ನು ಉಪಯೋಗಿಸಿ, ಆದರೆ ಮನುಷ್ಯತ್ವವನ್ನು ಮರೆತು ಬಿಡದೆ ನಿಖರ ಬಾಂಧವ್ಯಗಳನ್ನು ನಿರ್ಮಿಸೋಣ. ಧನ್ಯವಾದಗಳು. ಈ ವಿಡಿಯೋನ ನೋಡೋದಕ್ಕಾಗಿ ನಿಮ್ಮ ಸಮಯಕ್ಕೆ ಧನ್ಯವಾದಗಳು. ನಿಮ್ಮ ಬಾಂಧವ್ಯಗಳು ನಿಖರವಾಗಿರಲಿ, ಪ್ರೀತಿಯುತವಾಗಿರಲಿ. ಹೌದು ಅಲ್ವಾ ಸ್ನೇಹಿತರೆ? ಈ ಒಂದು ಡಿಜಿಟಲ್ ಯುಗದಲ್ಲಿ ಬಾಂಧವ್ಯಗಳು, ಸಂಬಂಧಗಳನ್ನೋದಕ್ಕೆ ಇವತ್ತು ಬೆಲೆ ಇಲ್ಲದೆ ಆಗಿದೆ. ಸೊ ಹಾಗಾಗಿ ಇನ್ನು ಮುಂದೆ ನಾವು ಇದರ ಬಗ್ಗೆ ಗಮನ ಕೊಡ್ತಾ ಹೋಗೋಣ. ಓಕೆ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಹೇಗನ್ನಿಸ್ತು? ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ನಮಸ್ತೆ.